ಎರಡು ಸೇರಿ ಬರೆದವ್ರಂತ ಅವ್ರು ಹೇಳಿದ್ದಾರೆ ಅಲ್ಲಿ ಓದಿದೆ ನಾನು ಪ್ಯಾಕೇಜ್ ಆಗಿರೋದು ತುಮಕೂರು ಗ್ರಾಮಾಂತರ ಮತ್ತೆ ಪರಮೇಶ್ವರ್ದವ್ರು ಸೇರಿ ಆಗಿರೋದು ಟೆಂಡರ್ ಬರೀಲಿ ತನಿಖೆ ಮಾಡಲಿ ನನ್ನ ಸೇರಿಸ್ಕೊಡ್ಲಿ ನಾನೇ ಕುಂಬ ಕೊಡೋಲ್ಲ ನನಗೇನು ಸರ್ಕಾರದಲ್ಲಿ ಹಣನೇ ಇಲ್ಲ ನಾನು ಕಾಡಿ ಬೇಡಿ ಭಿಕ್ಷೆ ಬೇಡಿ ತರ್ತಾ ಇದ್ದೀನಿ ದುಡ್ಡು ಯಾವುದೋ ಚಿಕ್ಕ ಪುಟ್ಟ ಕೆಲಸಗಳಿಗೆ ಅಂದರೆ ನಾನು ಅದಕ್ಕೆ ಹಾಕಿ ತನಿಖೆಗೆ ಎದುರಿಸ ಯಾವ ಅಧಿಕಾರಿ ತಪ್ಪು ಮಾಡಿದ್ರೆ ಅವನು ಜೈಲಿಗೆ ಹಾಕ್ತೀನಿ ನಂದೇನಿದೆ ಅದರಲ್ಲಿ ನನ್ನ ಸೇರಿಸಿ ತನಿಖೆಗೆ ಆದೇಶ ಮಾಡಿ ಅಧಿಕಾರಿ ಮನೆಗೆ ಕರ್ಸಿದ್ರು ಅಂತ ಹೇಳ್ತಿದ್ರು ಮಾಧ್ಯಮದ ಹೌದು ಹೇಳಿದ್ದೀನಲ್ಲ ನಾನು ತನಿಖೆ ಮಾಡಲಿ ಸಿ ಟಿವಿ ಫುಟೇಜ್ ಎಲ್ಲ ಚೆಕ್ ಮಾಡಲಿ ಗೌರಿಶಂಕರ್ ಅವರು ಅವರು ತನಿಖೆ ಮಾಡಲಿ ಏನು ಏನಕ್ಕೆ ಕರೆಸ್ತಿದ್ರು ಒಬ್ಬರು ಮಾಜಿ ಎಮ್ ಎಲ್ ಎ ಮನೆಗೆ ಕರೆಸ್ತಾರೆ ಅಂದ್ರೆ ಏನು ರೀ ಎಲ್ಲ ಅಧಿಕಾರಿಗಳನ್ನ ಎ ಡಬ್ಲ್ಯೂ ಪಿ ಡಬ್ಲ್ಯೂ ಇವ್ರನ್ನ ಕರೆಸ್ತಾರೆ ಎ ಡಬ್ಲ್ಯೂ ಇವ್ರನ್ನ ಮೈನರ್ ಇರಿಗೇಷನ್ ಕರೆಸ್ತಾರೆ ಅಂತಂದ್ರೆ ತಹಸೀಲ್ದಾರ್ನ ಕರೆಸ್ತಾರೆ ಅಂದ್ರೆ ಯಾಕೆ ಕರೆಸ್ತಾರೆ ಅವರು ಏನು ಅಧಿಕಾರ ಇದೆ ಅವ್ರಿಗೆ ದಬ್ಬಾಳಿಕೆ ಮಾಡೋದೆಲ್ಲ ನಡೆಯಲ್ಲ ಅಂತ ಹೇಳ್ತೀನಿ ನಾನು ನಾನು ಮುಖ್ಯಮಂತ್ರಿಗೆ ಕಾಗದ ಬರಿತೀನಿ ಈ ಥರ ಎಲ್ಲ ಧೋರಣೆಗಳನ್ನ ಇಟ್ಕೊಂಡಿದ್ರೆ ನೆಟ್ಕಿರಲ್ಲ ಅಂತ ಹೇಳಿ ತನಿಖೆ ಮಾಡ್ಲಪ್ಪ ನೋಡಪ್ಪ ಕೇಳಪ್ಪ ತನಿಖೆ ಮಾಡ್ಲಿ ತಪ್ಪಿಸಿದ್ರ ಮೇಲೆ ಕ್ರಮ ತಗೊಳ್ಳಿ ನಂದೇ ನನ್ನ ಸೇರಿಸ್ಕೊಡ್ಲಿ ಲೋಕಾಯುಕ್ತಿಗೆ ನಾನು ತಪ್ಪಿದ್ರೆ ದೀಕ್ಷೆ ಮಾಡಿದೀವಲ್ಲ ನನ್ ಮೇಲೆ ಯಾಕೆ ಆರೋಪ ಮಾಡ್ಬೇಕು ಆರೋಪ ಮಾಡಿದ್ಮೇಲೆ ಕರೆಕ್ಟಾಗಿ ಗೊತ್ತಿದ್ರೆ ಮಾಡ್ಬೇಕು ಆರೋಪ ದಾಳಿ ಗುಂಡೋಡದ್ ಬಿಡ್ರೆ ಅದು ಕಮ್ಮಿ ಮಾಡ್ತಾರೆ ನನ್ನ ಅಸ್ತಿತ್ವಕ್ಕೆ ಬಂದ ಮಾತ್ರ ಭಾಷಣ ಮಾಡಿದ್ರೆ ಪ್ರೆಸ್ ಮೀಟ್ ಮಾಡಿದ್ರೆ ನೀವು ಮಾಧ್ಯಮಗಳು ಕೇಳ್ಬೇಕಲ್ಲ ನನ್ನ ಪಾತ್ರ ಏನಿದೆ ನನ್ನ ಮಾತು ಯಾವಂತ ಕೇಳ್ತಾರೆ ರೂಲಿಂಗ್ ಪಾರ್ಟಿ ಇವ್ರದ ಮಾತು ಕೇಳ್ತಾರ ವಿರೋಧ ಪಕ್ಷದಲ್ಲಿರೋ್ರ ಮಾತು ಕೇಳ್ತಾರ ಸರ್ಕಾರಗಳು ನಮ್ದೇ ಈ ಸರ್ಕಾರದಲ್ಲಿ ಎಲ್ಲ ಅವ್ರದೇ ಅಲ್ಲಿರೋಂತ ಎಮ್ ಎಲ್ ಎಗಳನ್ನೇ ತೃಪ್ತಿ ಪಡಿಸೋಕ್ಕೆ ಸಿದ್ದರಾಮಯ್ಯವ್ರು ಆಯ್ತು ಬಾಯ್ ಬಿಡ್ತ ಕೇಳ್ತಿದ್ದಾರೆ ನಮ್ಗೇನೋ ಸಹಾಯ ಮಾಡ್ತಾರೆ